ಪ್ರಕಾಶ ಮಾರುತಿ ನಗರ ಮಾವಳ್ಳಿ ಪಂಚಾಯಿತಿ ಬಂಗಾರಪೇಟ್ ತಾಲೂಕು ನೂರ ತೊಂಬತ್ತೆಂಟು ಸರ್ವೆ ನಂಬರು ಕೋರ್ಟಲ್ಲಿ ಎಲ್ಲ ಕೋರ್ಟ್ಗಳಲ್ಲಿ ನಮ್ಗೆ ಅನುಕೂಲ ಆಗಿದೆ ಕೊನೆಗಳಿಗೆಯಲ್ಲಿ ಒಂದು ಆದೇಶಕ್ಕೋಸ್ಕರ ಕಾಯ್ ಕಾಯ್ದಿಡಿಸಿದೆ ಕೋರ್ಟು ಆದರೂ ಕೋರ್ಟಲ್ಲಿ ಕೇಸ್ ನಡೀತಾ ಇರಬೇಕಾದ್ರೂ ಬಂದು ಇಲ್ಲಿ ತುಂಬ ದಬ್ಬಾಳಿಕೆ ಮಾಡ್ತಿದ್ದಾರೆ ಯಾರು ಹನುಮಕ್ಕ ಹನುಮಕ್ಕ ಮಗ ನಾನು ಆರ್ಮಿ ಅಂತ ದಬ್ಬಾಳಿಕೆ ಮಾಡ್ತಾನೆ ಆ ದಬ್ಬಾಳಿಕೆ ಮಾಡಿ ಪ್ರಾಣ್ ಬೆದರಿಕೆಯೂ ಆಗ್ತಿದ್ದಾನೆ ಈ ವಿಷಯದಲ್ಲಿ ಮೈತ್ರಿ ಮೇಡಮ್ನವ್ರು ಒಂದು ಇಪ್ಪತ್ತು ದಿವ್ಸಕ್ಕೆ ಎ ಸಿ ಮೇಡಮ್ನವ್ರು ಬಂದು ಒಂದು ಇಪ್ಪತ್ತು ದಿವಸಕ್ಕೆ ಮೊದಲು ತಹಸೀಲ್ದಾರ್ ಸಾಹೇಬ್ರಿಗೆ ಹೇಳಿದ್ರು ಇದೆಲ್ಲ ಸರ್ವೆ ಮಾಡಿ ಕ್ಲಿಯರ್ ಮಾಡಿರಿ ಫಸ್ಟ್ ಇದು ಇದೆಲ್ಲ ನೀವು ಈ ಥರ ಈ ಥರ ಪೆಂಡಿಂಗ್ ಇಟ್ಕೊಂಡು ಇರ್ಬಾಡ್ರಿ ಸರ್ವೆ ಮಾಡಿ ಕ್ಲಿಯರ್ ಮಾಡಿಕೊಡ್ರಿ ಹೇಳಿ ಹೇಳ್ಬಿಟ್ಟು ಹೋಗಿದ್ದಾರೆ ಆದರೂ ಸಹ ಆಫೀಸರ್ಗಳು ಏನೋ ಮುಂದಕ್ಕೆ ಇಲ್ಲ ನನಗೆ ಆಗ್ತಾ ಆಗ್ತಾಯಿರ್ತಕ್ಕಂಥದ್ದು ತೊಂದರೆ ಇಲ್ಲಿ ಪ್ರಾಣ್ಬೇದಿಕೆ ಆಗ್ತಾ ಇದ್ದಾರೆ ಎಲ್ಲ ಎಲ್ಲರೂ ಸೇರಿ ನನ್ನ ಫ್ಯಾಮಿಲಿಗೆ ಪ್ರಾಣ್ ಬೇದಿಕೆ ಆಗ್ತಿದ್ದಾರೆ ವಿಜಯ್ ಕುಮಾರು ಹನುಮಕ್ಕ ಇಂಥ ಅವ್ರ ಫ್ಯಾಮಿಲಿ ಜಾ ಸಿಬ್ಬಂದಿ ಜಾಸ್ತಿ ಇದೆ ಎಲ್ಲ ಆಫೀಸರ್ಗಳೇ ನಾವು ಇಲ್ಲಿಗೆ ವ್ಯವಸಾಯ ಮಾಡೋ ಕೂಲಿ ಕಾರ್ಮಿಕರು ಹಿಂಗಿರೋವಾಗ ಅವ್ರಿಗೆ ದುಡ್ಡಿನ ಅನುಭವ ಜಾಸ್ತಿ ಇದೆ ಅನ್ನೋ ಉದ್ದೇಶಕ್ಕಾಗಿ ನಮ್ಗೆ ತುಂಬ ಹಿಂಸೆ ಕೊಡ್ತಿದ್ದಾರೆ ಎಲ್ಲ ಆಫೀಸರ್ಗಳಿಗೂ ಗ ಗಮನ ಕೇಳ್ಕೊಳ್ತೀನಿ ಆಫೀಸರ್ ಕೂಡಲೇ ಇದನ್ನು ನನಗೆ ಅನುಕೂಲ ಮಾಡಿಕೊಟ್ರಿ ಅಂತ ತ ಎಲ್ಲ ಆಫೀಸರ್ಗಳಿಗೂ ಗಮನಕ್ಕೆ ತಂದಿದ್ದೀನಿ ನಮ್ಗೆ ತಂದ್ರೂ ಯಾಕೋ ನಮಗೆ ಮನ್ಸು ಮಾಡಿ ಮುಂದೆ ಬರ್ತಿಲ್ಲ ಪೊಲೀಸ್ನವರು ಮುಂದೆ ಬರ್ತಿಲ್ಲ ತಹಸೀಲ್ದಾರ್ ಸಾಹೇಬರು ಮುಂದೆ ಬರ್ತಿಲ್ಲ ಎಸ್ ಪಿ ಸಾಹೇಬ್ರಿಗೂ ಇಂಟರ್ಮಿಷನ್ ಕೊಟ್ಟಿದ್ದೀನಿ ಎ ಸಿ ಮೇಡಮ್ನವ್ರಿಗೂ ಕೈ ಮುಗಿದು ಕೇಳ್ಕೊಳ್ತೀನಿ ನೀವು ಇದನ್ನ ನಮಗೆ ಕೂಡಲೇ ಅನುಕೂಲ ಮಾಡಿಕೊಡಿ ಅಂತ ಹೇಳ್ತೀನಿ ತಾಯಿ ಇಲ್ಲಿ ನನ್ನ ಫ್ಯಾಮ್ಲಿ ತುಂಬ ಚಿಕ್ಕದು ಫ್ಯಾಮ್ಲಿ ಎಲ್ಲ ಚಿಕ್ಕ ಚಿಕ್ಕ ಮಕ್ಕಳು ಎಲ್ಲ ಎಲ್ಲ ಎಳೆ ಮಕ್ಕಳಿದ್ದಾರೆ ನನ್ನ ಫ್ಯಾಮ್ಲಿಗೆ ಏನಾದರೂ ತೊಂದರೆ ಆದರೆ ಆರ್ಮಿ ವಿಜಯ್ ಕುಮಾರ್ ಅವ್ರ ತಾಯಿ ಹನುಮಕ್ಕ ಅವ್ರ ಎಂಟೇರು ಅವ್ರ ಫ್ಯಾಮ್ಲಿನೇ ಹೊಣೆ ಇದಕ್ಕೆ ನನ್ನ ಫ್ಯಾಮ್ಲಿಗೆ ಏನಾದರೂ ಅನಾಹುತ ಆದರೆ ಅವರೇ ಕಾರಣ ಪರ್ಮನೆಂಟ್ ಇಂಜೆಕ್ಷನ್ ಆರ್ಡ್ರ್ ಆಗಿದೆ ಕೋರ್ಟ್ ಕಡೆಯಿಂದ ನನಗೆ ಪರ್ಮನೆಂಟ್ ಇಂಜೆಕ್ಷನ್ ಆರ್ಡ್ರ್ ಆದರೂ ಸಹ ಒಂದು ಸರ್ವೆ ಕೋರ್ಟ್ ಕಮಿಷನರು ಸರ್ವೆ ಮಾಡಿಸಿದೆ ಆ ಸರ್ವೆ ಮಾಡಿದರೂ ಸಹ ಅದು ಕೋರ್ಟ್ ಅಲ್ಲಿ ಆಗಲೇನೋ ಇದಕ್ಕಿದ್ರೆ ಅದನ್ನ ಉಲ್ಲಂಘನೆ ಮಾಡಿ ಬಂದು ಇಲ್ಲಿ ದಬ್ಬಳ್ಕೆ ಮಾಡಿ ಮರಗಳು ಕಟ್ ಮಾಡಿದ್ದಾರೆ ದಾರಿನೂ ನಮ್ಗೆ ಹೋಗೋ ಬರೋ ದಾರಿ ನಮ್ ಜಮೀನಲ್ಲೇ ದಾರಿ ಇದೆ ಆ ಹೋಗೋ ಬರೋ ದಾರಿನ ಬಂದ್ ಮಾಡ್ಬಿಟ್ಟು ನನ್ ಮಕ್ಳು ಈ ನೋಡ್ರಿ ಎಳ ಮಕ್ಳು ಹೆಂಗಿದಾರೆ ನೋಡ್ರಿ ಇವರೆಲ್ಲಾ ಕಲ್ಲುಗಳಲ್ಲಿ ಮುಳ್ಳುಗಳಲ್ಲಿ ಹೋಗ್ಬೇಕಂದ್ರೆ ಹೆಂಗ ಹೋಗ್ಬೇಕು ಅದನ್ನು ಸಹ ಬಂದ್ ಮಾಡಿದ್ದಾರೆ ಬೇರೆ ಬೇರೆ ಕಡೆ ಓಡಾಡಕ್ ಹೋದ್ರೆ ನಿಮ್ ಸಾಯಿಸಿ ಇದು ನೀನ್ ಸಾಯಿಸಿ ಬಿಡ್ತೀನಿ ಬರ್ರಿ ಆ ದಾರಿಯಲ್ಲಿ ಎಲ್ಲಾದ್ರೂ ಹೋಗ್ತಾ ಇದ್ರೆ ನಿಮ್ ಸಾಯಿಸಿ ಬಿಡ್ತೀನಿ ಬಾ ಈ ಕಡೆ ನೀನ್ ಈ ದಾರಿಯಲ್ಲಿ ಬಂದ್ ನೋಡು ನೀನು ಅಂತ ಬೆದರಿಕೆ ಆಗ್ತಾ ಇದಾರೆ ಪ್ರಾಣ ಬೆದರಿಕೆ ಆಗ್ತಾ ಇದಾರೆ ತುಂಬಾ ಪೂರ್ತಿ ಜೀವ ಬೆದರಿಕೆ ಆಗ್ತಾ ಇದಾರೆ ಆ ಜೀವದಾನ ಮಾಡಿ ತಹಸೀಲ್ದಾರ್ ಸಾಹೇಬ್ರೆ ಜೀವದಾನ ಮಾಡಿ ನೀವು ನಿಮ್ ಗಮನಕ್ಕೆ ಎಲ್ಲಾ ತಂದಿದೀವಿ ನಮ್ ಜೀವದಾನ ದಾನ ಮಾಡ್ಕೊಡ್ರಿ ನೀವ್ ಯಾಕ ನೀವ್ ನಮ್ಮ ನಮ್ಮನ್ನ ಇಷ್ಟ ಕಡೆಗಣಿಸ್ತಿದ್ದೀರಾ ನಿಮಗೆ ಸುಮಾರು ಸಲ ಹೇಳಿದ್ದೀವಿ ನೀವು ಕಡ್ಗಣಿಸ್ತಿದ್ದೀರಾ ನಮ್ಮನ್ನು ದಯವಿಟ್ಟು ನಮ್ಗೆ ಇದೊಂದು ಅನುಕೂಲ ಮಾಡಿಕೊಡ್ರಿ ನಾನೇನು ನಾನೇನು ಅವರು ಆಸ್ತಿ ನನಗೆ ಒಂದು ನಿಮ್ಗೆ ನಿಮಗೆ ಕೇಳಲಿಲ್ಲ ನನ್ನ ಸರ್ವೆ ನಂಬರಲ್ಲೇ ನಾನು ಓಡಾಡ್ತಿದ್ದೀನಿ ನನಗೊಂದು ಅನುಕೂಲ ಮಾಡಿಕೊಡ್ರಿ